ಎಲ್ಲರಿಗೂ ನಮಸ್ಕಾರ ಎಲ್ಲರಲ್ಲೂ ಒಂದು ಚಿಕ್ಕ ಮನವಿ ಇನ್ನು ಮುಂದೆ ನೀವು ಹಾಲಿನ ಪ್ಯಾಕೆಟು ಅಥವಾ ಮೊಸರಿನ ಪ್ಯಾಕೆಟು ಯಾವುದೇ ಪ್ಲಾಸ್ಟಿಕ್ ರ್ಯಾಪರ್ನ ನೀವು ಕಟ್ ಮಾಡಬೇಕಾದ್ರೆ ಈ ರೀತಿ ಕಟ್ ಮಾಡಿ ಈ ತುದಿನ ಕಟ್ ಮಾಡ್ತಾ ಇರ್ತಾರೆ ತುಂಬ ಜನ ಕೆಲವರು ಬಾಯಲೆಲ್ಲ ಕಟ್ ಮಾಡ್ತಿರ್ತಾರೆ ಹಾಗೆಲ್ಲ ಮಾಡಬೇಡಿ ಹೀಗೆಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ ನೋಡಿ ಈ ರೀತಿ ನೋಡಿ ಹಾರೀಜಂಟೆಲ್ಲ ಕಟ್ ಮಾಡಬೇಕು ಈ ಚಿಕ್ಕ ಪೀಸು ಇದಕ್ಕೆ ಅಂಟ್ಕೊಂಡಿರಬೇಕು ನೋಡಿ ಈ ರೀತಿ ಹಾಲಿಂದು ಅಷ್ಟೆ ನೋಡಿ ಈ ರೀತಿ ಏನಕ್ಕೆ ಅಂದರೆ ಒಂದು ದಿನಕ್ಕೆ ಈ ರೀತಿ ನಂದಿನಿ ಪ್ಯಾಕೆಟು ಎಷ್ಟು ಬರುತ್ತೆ ಗೊತ್ತಾ ನಿಮಗೆ ಮಿನಿಮಮ್ ಐವತ್ತು ಲಕ್ಷ ಪ್ಯಾಕೆಟ್ಸ್ ಇನ್ನು ಮೊಸರು ಕಡಿಮೆ ಅಂತಂದರೂ ಹತ್ತು ಲಕ್ಷ ಪ್ಯಾಕೆಟ್ಸ್ ಆಗುತ್ತೆ ಸೊ ಟೋಟಲಾಗಿ ಒಂದು ಅರವತ್ತು ಲಕ್ಷ ಪ್ಯಾಕೆಟ್ಸ್ ಈ ರೀತಿ ಪ್ಯಾಕೆಟ್ಸ್ ಆ ಎಲ್ಲ ಪ್ಯಾಕೆಟ್ಸ್ನು ನೀವು ಈ ರೀತಿ ಕಟ್ ಮಾಡಿದರೆ ಅರವತ್ತು ಲಕ್ಷ ಪ್ಲಾಸ್ಟಿಕ್ ಪೀಸಸ್ ನಮ್ಮ ಭೂಮಿಲ್ಸ್ ಇರುತ್ತೆ ಒಂದು ದಿನಕ್ಕೆ ಒಂದು ವಾರಕ್ಕೆ ಒಂದು ತಿಂಗಳಿಗೆ ಒಂದು ವರ್ಷಕ್ಕೆ ಎಷ್ಟು ಕೋಟಿ ಈ ಸಣ್ಣ ಪೀಸಸ್ಸು ಅಂದರೆ ಪ್ಲಾಸ್ಟಿಕ್ ಪೀಸಸ್ಸು ನಮ್ಮ ಭೂಮಿ ಇದೆ ಒಂದ್ಸಲ ಯೋಚನೆ ಮಾಡಿ ದಯವಿಟ್ಟು ಇನ್ನು ಮುಂದೆ ಹಾಲಿನ ಪ್ಯಾಕೆಟು ಮೊಸರಿನ ಪ್ಯಾಕೆಟು ನೀವು ಸೂಪರ್ ಮಾರ್ಕೆಟಿಂದ ತರುವಂಥ ಯಾವುದೇ ಪ್ಲ್ಯಾಸ್ಟಿಕ್ ಪ್ಯಾಕೆಟ್ಸನ್ನು ಈ ರೀತಿ ಕಟ್ ಮಾಡಿ ಪ್ಲೀಸ್ ಫುಲ್ ಕಟ್ ಮಾಡಬೇಡಿ ಆ ಚಿಕ್ಕ ಪೀಸಸ್ನ ಯಾರೂ ಸಗ್ರಿಗೇಟ್ ಮಾಡೋಲ್ಲ ಯಾರು ಕಲೆಕ್ಟ್ ಮಾಡಲ್ಲ ಇನ್ನೂ ಐನೂರು ವರ್ಷದವರೆಗೂ ನಮ್ಮ ಭೂಮಿಲೇ ಬಿದ್ದಿರುತ್ತೆ ನಮ್ಮ ಪರಿಸರಕ್ಕೆ ಹಾನಿ ಮಾಡುತ್ತೆ ಈ ಚಿಕ್ಕ ಬದಲಾವಣೆಯಿಂದ ಒಂದು ಪರ್ಸೆಂಟ್ ಆದರೂ अरिसल माली ने ना थाटी बोतु प्लीज